ಅಂತಕ್ಕಂಥ ಅನುಭವ ಇದೆ. ಆದರೆ ಈ ಸಾರಿ ನಾನ್ಯಾತಕ್ಕೆ ಸ್ಪರ್ಧೆ ಮಾಡಲಿಲ್ಲ ಅಂದರೆ, ನಮ್ಮಿಬ್ಬರ ಮತದಲ್ಲಿ ವಿಭಜನೆ ಆಗಿ ಬೇರೆಯವ್ರಿಗೆ ಅವಕಾಶ ಆಯಿತು. ಆದರೆ ನನಗನ್ನಿಸ್ತು ರಘುನಾಥ್ರವರು, ಯಾಕೆಂದರೆ ಸುಮಾರು ಅವರು ಒಂದು 40 ವರ್ಷದ ಮೇಲ್ಪಟ್ಟಿದ್ದ ನನಗೆ ಆತ್ಮೀಯರು, ಸ್ನೇಹಿತರು. ಮತ್ತೆ ನಾವಿಬ್ಬರು ನಿಂತಾಗ ಇಡೀ ರಾಜ್ಯದಲ್ಲಿ ಇವತ್ತು ನಂದೇನಿದೆಯೋ ತಾವು ನನಗೆ ಬಂದಿರತಕ್ಕಂಥ ಮತವನ್ನು ತಮಗೀಗಾಗಲೇ ರಘುನಾಥ್ರವರು ಹೇಳಿದ್ದಾರೆ, 2149 ಮತ. ಆವತ್ತಿನ ನಾನು ಯಾವುದೇ, ಏಕೆಂದರೆ ನಾನು ನಿಲ್ಲಬೇಕು ಅಂತ ಹೋದ ಸರಿನೂ ಇರಲಿಲ್ಲ, ಆದರೆ ಕಾರಣಾಂತರದಿಂದ ನಿಲ್ಲಬೇಕಾಯಿತು. ನಿಂತಾಗ ನಾನು ಪ್ರಚಾರನೂ ಇಲ್ದಲೇ ಮತ್ತು ನನ್ನ ಹಿತೈಷಿಗಳು ಏನು ಮತದಾರ ಬಂಧುಗಳಿದ್ದಾರೆ, ನಾನು ಯಾವುದೇ ರೀತಿ ಪ್ರಚಾರಕ್ಕೆ ಹೆಚ್ಚು ನಾನು ಹೋಗದೇ ಇದ್ದರೂ ಸಹ ಅಷ್ಟು ಮತಗಳನ್ನ ಗೌರವ ಕೊಟ್ಟಿದ್ದಾರೆ. ಮತ್ತು ನಾನು ಯೋಚನೆ ಮಾಡಿದೆ, ರಘುನಾಥ್ರವರು ನಾನು ಈಗ ತಿಳ್ಕೊಂಡಿರ್ತರ ಪ್ರಕಾರ ಅವರು ಹಿಂದೆನೇ ಅಷ್ಟು ಮತ ತಗೊಂಡ್ರು. ಮತ್ತು ಈ ಸಾರಿ ಅವರಿಗೆ ಮಾಡ್ತಕ್ಕಂಥ ಆಕಾಂಕ್ಷೆ ಇದೆ ಮತ್ತು ಅನುಭವ ಇದೆ. ಅದಕ್ಕೋಸ್ಕರ ನಾನು ಯೋಚನೆ ಮಾಡಿದೆ, ಇಲ್ಲಿ ಇಬ್ಬರು ಒಂದೇನೇ, ಅದರಲ್ಲೇನಂತೆ ನಾವು ಮತ್ತೆ ಮತ್ತೆ ನಮ್ಮಲ್ಲಿ ಹೆಚ್ಚು ಗುಂಪುಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಅವ್ರಿಗೆ ಇಲ್ಲ ಆಯಿತು, ಅವ್ರು ಹೇಳಿದ್ರು ಈ ಥರ ನಾವು ನೀವು ಜೊತೆಯಾಗಿ ಹೋಗೋಣ, ಈ ಸಾರಿ ಹೋದರೆ ಬಹುಶಃ ನಮ್ಮ ಇಬ್ಬರು ಅದನ್ನು ಒಪ್ಕೊಳ್ತಾರೆ, ಅದನ್ನು ಬೆಂಬಲಿಸ್ತಾರೆ, ಅದಕ್ಕೋಸ್ಕರ ಒಂದು ಅವಕಾಶ ಮಾಡ್ಕೊಳ್ಳೋಣ, ಇಬ್ಬರು ಜೊತೆಲಿ ಹೋಗೋಣ ಅಂತಕ್ಕಂಥ ಒಂದು ಅವರು ಹೇಳಿದ್ರಿಂದ ನನಗನ್ನಿಸ್ತು. ಯಾಕೆಂದರೆ ಯಾರು ಸಮರ್ಥವಾಗಿದ್ದವರು ಅಲ್ಲಿ ಕೂತ್ಕೋಬೇಕು ಇವತ್ತಿನ ದಿವಸ. ಯಾಕೆಂದರೆ ಇವತ್ತು
ರೀತಿಯಾಗಿ ಎಲ್ಲವನ್ನು ಸ್ಥಾಪನೆ ಮಾಡಬಹುದು ಅನ್ನೋ ಒಂದು ಯೋಜನೆ. ಜೊತೆಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ವಿದ್ಯಾರ್ಥಿ ವೇತನ, ಜೊತೆಗೆ ಬೆಂಗಳೂರಿನಲ್ಲಿ ಒಂದು ವಿಶ್ರಾಂತಿ ಭವನ. ಯಾಕೆ ಅಂತ ಹೇಳಿದ್ರೆ ಅನೇಕ ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಮಗೆ ಕೇಳಿರುವಂಥ ಪ್ರಶ್ನೆಗಳೇನು ಅಂದರೆ, ಈ CET exams ಆಗಿದ್ದ ಕೂಡಲೇ ಎಲ್ಲರೂ ಕೂಡ ಕಾಲೇಜ್ಗೆ ಅಡ್ಮಿಷನ್ಗಳಿಗೆ ಬರ್ತಾರೆ. ಈ ಅಡ್ಮಿಷನ್ಗೆ ಬರುವಂಥ ಸಂದರ್ಭದಲ್ಲಿ ಅವರೆಲ್ಲ ಒಳ್ಳೆ ಮಾರ್ಕ್ಗಳು ತೊಗೊಂಡು ಒಳ್ಳೆ ಕಾಲೇಜ್ ಅಡ್ಮಿಷನ್ ತೊಗೊಳಕ್ಕೆ ಬರ್ತಾರೆ. ಆದರೆ ಬಡತನ ಅವ್ರಿಗಿರುತ್ತೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಸುಮಾರು 10-15 ಸಾವಿರ ರೂಪಾಯಿಗಳನ್ನ ಅವರು ಖರ್ಚು ಮಾಡಿಕೊಂಡು ಯಾವ್ದಾನ ಹೋಟ್ಲಲ್ಲಿ ಇರಬೇಕು. ನಮಗಿಲ್ಲಿ ಬಂದರೆ ಇಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಏನಾದರೂ ಒಂದು ವಿಶ್ರಾಂತಿ ಭವನ ಮಾಡಬೇಕಲ್ಲ ಅಂತ ಕೂಡ ಕೇಳಿದ್ದಾರೆ. ಹಾಗಾಗಿ ಆ ವಿಶ್ರಾಂತಿ ಭವನ ಕೂಡ ಸ್ಥಾಪನೆ ಮಾಡಬೇಕು, ನಿರ್ಮಾಣ ಮಾಡಬೇಕು. ಹೀಗೆ ನಮ್ಮ ಒಂದು ಯೋಜನೆಗಳಿದೆ. ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ EWS ಈ ರಿಸರ್ವೇಷನ್ 10% ಕೊಟ್ಟಿದ್ದಾರೆ. ಅದು ಇನ್ನೂ ಬ್ರಾಹ್ಮಣ ಸಮುದಾಯಕ್ಕೆ ತಲುಪಿಲ್ಲ. ಅದನ್ನು ಸರ್ಕಾರದ ಜೊತೆ ಚರ್ಚೆಗಳು ನಡೆಸಿ ಅದನ್ನು ತಲುಪೋ ಹಂಗೆ ಮಾಡುವಂಥದ್ದು ಒಂದು ಯೋಜನೆ. ಜೊತೆಗೆ ಸಂವಿಧಾನಾತ್ಮಕವಾಗಿ ನಮ್ಮ ಬ್ರಾಹ್ಮಣರಿಗೆ ಈ ಜಾತಿ ಪ್ರಮಾಣ ಪತ್ರ ಸಿಗ್ತಾ ಇಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಯಾರಿಗೆ ಬೇಕೋ ಅವ್ರಿಗೆ ಜಾತಿ ಪ್ರಮಾಣ ಬೇಕಾಗಿದೆ, ಎಲ್ರಿಗೂ ಬೇಕಾಗಿಲ್ಲ. ಆ ಬೇಕಾದಂಥವ್ರಿಗೆ ಕೂಡ ಆ ಜಾತಿ ಪ್ರಮಾಣ ಕೊಡಿಸ್ಬೇಕು ಸರ್ಕಾರದಿಂದ ಅನ್ನುವಂಥ ಒಂದಷ್ಟು ಯೋಜನೆಗಳಿದೆ. ಹೀಗೆ ನಮ್ಮ 10 ಹಲವು ಯೋಜನೆಗಳನ್ನ ಹಾಕ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮ್ಮ ಜೊತೆಯಲ್ಲಿ ಒಳ್ಳೆ ತಂಡ ಇದೆ. ಹಾಗಾಗಿ ನಾವು ನಮ್ಮ ಯೋಜನೆಯನ್ನು ಮತ್ತು ಜನಸಂಪರ್ಕದಿಂದ ಈ ಬಾರಿ 45,000 ಇದ್ದಂಥ ಸದಸ್ಯರು 60,750 ಆಗಿದೆ.
66,750 ಆಗಿದೆ. ಇದರಲ್ಲಿ ಸುಮಾರು 34,500 ಬೆಂಗಳೂರಿನವರೇ ಇರ್ತಾರೆ. ಇನ್ನು ಉಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಸೇರಿದ್ರೆ, ಇಡೀ ಕರ್ನಾಟಕ ಜಿಲ್ಲೆ ಸೇರಿದ್ರೆ ಒಂದು 32,000 ಬರುತ್ತೆ. ಈ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ಬೆಂಗಳೂರು ಒಂದು ಸ್ವಲ್ಪ ವಿಶಿಷ್ಟನೂ ಆಗಿದೆ. ಯಾಕೆ ಅಂದರೆ ಬೆಂಗಳೂರು ನಗರ ಜಿಲ್ಲೆ ಅಂತ ಏನಿದೆ ಅಥವಾ ಬೆಂಗಳೂರು ಜಿಲ್ಲೆ ಅಂತ ಏನಿದೆ, ಅದನ್ನು ಮೂರು ಭಾಗವಾಗಿ ವಿಂಗಡಿಸಿದ್ದಾರೆ. ಪಾರ್ಲಿಮೆಂಟ್ರಿ ಕ್ಷೇತ್ರದ ಆಧಾರದ ಮೇಲೆ Bengaluru South, Bengaluru Central, Bengaluru North ಅಂತ ಹೇಳಿ ಪಾರ್ಲಿಮೆಂಟ್ರಿ ಕ್ಷೇತ್ರದ ಆಧಾರದ ಮೇಲೆ ವಿಂಗಡಣೆ ಮಾಡಿದ್ದಾರೆ. ಇದಕ್ಕೆ ಕೆಲವೊಂದಷ್ಟು ಅಸೆಂಬ್ಲಿ ಕ್ಷೇತ್ರಗಳು ಬಿಟ್ಟೋಗಿದ್ದನ್ನು ಸೇರಿಸಿದ್ದಾರೆ. ಹಾಗಾಗಿ ಇಲ್ಲಿ 34,500 ಮತದಾರರಿದ್ದಾರೆ. ಬೆಂಗಳೂರಿನ ಮತದಾರರು ಕೂಡ ಒಂದು ನಿರ್ಣಾಯಕ ಮತದಾರರಾಗಿರ್ತಾರೆ. ಹಾಗಾಗಿ ನಾವು ಬೆಂಗಳೂರಿನಲ್ಲಿ ಕೂಡ ಈಗ ಕಳೆದ ಒಂದು 4-5 ದಿನಗಳಿಂದ ಹೆಚ್ಚು ಭೇಟಿ ಮಾಡುವಂಥದ್ದನ್ನು ಕೆಲಸ ಇಟ್ಕೊಂಡಿದ್ದೀವಿ. ಆತ್ಮವಿಶ್ವಾಸದಿಂದ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ, ಗೆಲ್ತೀವಿ ಅನ್ನುವಂಥ ಒಂದು ಮಾತನ್ನು ನಮ್ಮ ವಿಪ್ರ ಸಮುದಾಯಕ್ಕೆ ತಮ್ಮೆಲ್ಲರ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಏನಾದರೂ ಪ್ರಶ್ನೆ?